Bose gaunga, kosi.
ನನ್ನ ಹೆಸರು ಅನ್ಸರ್ ಖಾನು, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮುರುಗಮಲ್ಲ ದರ್ಗಾದಲ್ಲಿ ರಾಜೀನಾಮೆ ಟ್ರೆಜರರ್ ಸ್ಥಾನಕ್ಕೆ ನೀವು ಕೊಟ್ಟಿದ್ದೀರಿ ಯಾಕಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ನಮ್ಮ ಕಮಿಟಿ ಸುಮಾರು 20 ವರ್ಷದಿಂದ ಮುರುಗಮಲ್ಲ
ಟ್ರೆಜರರ್ಗೆ ನಾನು ಕೊಟ್ಟಿದ್ರು, ಅಧ್ಯಕ್ಷರು ಬೇರೆಯವರು ಇದ್ರು, ಸೆಕ್ರೆಟರಿ ಬೇರೆ ಇದ್ರು. ಅಲ್ಲೇ ಗೊಂದಲ ಶುರು ಮಾಡೋಕ್ಕೆ ಮಾಡಿದ್ರು ಕೆಲವರು ಸದಸ್ಯರು. ಟ್ರೆಜರರು, ಸೆಕ್ರೆಟರಿ ಎಲ್ಲ ಮಾಮೂಲಿ ಥರ ಕೂತ್ಕೋಬೇಕು, ಸದರ್ ಮಾತ್ರ, ಪ್ರೆಸಿಡೆಂಟ್ ಮಾತ್ರ ಚೇರಲ್ಲಿ, ಮುಂದೆ ಚೇರಲ್ಲಿ ಕೂತ್ಕೋಬೇಕು ಅಂತ ಇದು ಮಾಡಿದ್ರು. ನಾನು ಒಂದು 20 ವರ್ಷದಿಂದ ಕಮಿಟಿ ಆಗಿಲ್ಲ, ಏನೋ ನಡೀಲಿ ಅಂತ ಹೇಳ್ಬಿಟ್ಟಿದ್ದೆ ನಾನಿದ್ದೆ. ಅಲ್ಲಿ ಕೆಲವರು ಸದಸ್ಯರು ಏನು ಹೇಳಿದ್ರು, ಚೆಕ್ ಪವರ್ ಇಬ್ಬರಿಗೆ ಇರಬೇಕು, ಬೇರೆಯವ್ರಿಗೆ ಚೆಕ್ ಪವರ್ ಕೊಡಬಾರ್ದು, ಇಬ್ಬರು ಮಾತ್ರ ಇರ್ಬೇಕಂದ್ರು. ಇವಾಗ ನಿಮಗೂ ಗೊತ್ತು, ಟ್ರೆಜರರ್ ಅಂದರೆ ಚೆಕ್ ಪವರ್ ಫಸ್ಟ್ ಬಂದು ಇಬ್ಬರು ಇದ್ರೂ ನನಗೆ ಕೊಡಬೇಕು. ಅಲ್ಲಿ ನನಗೆ ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಅವರು ಇದು ಮಾಡೋದಕ್ಕೋಸ್ಕರ ಕಮಿಟಿ ನಡೀಲಿ ಅಂತ ಹೇಳಿದ್ದು ನಾನು ಅದನ್ನು ಸಹಕರಿಸ್ಕೊಂಡು ಹೋದೆ. ಮತ್ತೆ ಇವರು ಮಾಡ್ತಾ ಇರುವ ಸದಸ್ಯರುಗಳನ್ನೆಲ್ಲ ಗಮನಿಸಿ ನಾನು ಮತ್ತು ಕಾರ್ಯದರ್ಶಿ ಇಬ್ರು ರಾಜೀನಾಮಾ ಕೊಡ್ತೀವಿ, ನಮ್ಗೆ ಈ ಕಮಿಟಿಯಲ್ಲಿ ನಡೀತಾ ಇರೋ ಇದು ನೋಡ್ತಾ ಇದ್ರೆ ನಮಗೆ ಸರಿ ಹೋಗ್ತಾ ಇಲ್ಲ ಅಂತ ರಾಜೀನಾಮೆ ಕೊಡ್ತೀವಿ. ರಾಜೀನಾಮೆ ಕೊಡ್ತಾನೆ ಖುಷಿ ಆಗ್ಬಿಟ್ಟಿದೆ ಇವರು. ನಾವು ರಾಜೀನಾಮೆ ಕೊಡೋ ಉದ್ದೇಶನೇ ಬೇರೆ ಇತ್ತು. ರಾಜೀನಾಮೆ ಕೊಡ್ತಾನೆ ಖುಷಿ ಆಗ್ಬಿಟ್ಟಿದ್ದೆ ಇವರು ನಮ್ಗೆ ಸೆಕ್ರೆಟ್ರಿ, ನನಗೆ ಟ್ರೆಜರರ್ ಅಂತ ಬಿಟ್ಟು ಮಾಡ್ಕೊಂಡಿದ್ದಾರೆ. ನಾವು ಕಟ್ಟಿರೋ ರಾಜೀನಾಮೆ ಅಕ್ಸೆಪ್ಟ್ ಆಗಿದೆಯೋ ಇಲ್ಲೋ, ಅಲ್ಲಿಂದ ಬಂದಿದೆಯೋ ಅದನ್ನ ನೋಡಲಿಲ್ಲ. ಅದರಿಗೆ ಮೊದಲು ಇಬ್ಬರು ಕಮಿಟಿ ಆಗ್ತಾನೆ ಲಾಯರ್ ಅನ್ವರ್ ಮತ್ತು ಅಬ್ದುಲ್ ಸಲಾಮ್ ಅವರು ಕಮಿಟಿಗೆ ರಾಜೀನಾಮೆ ಕೊಟ್ಟಿದ್ರು. ಕೊಟ್ಟಿದ್ರೆ ಕೂಡ ಅವ್ರಿಗೆಲ್ಲ ಪ್ರತಿಯೊಂದು ಮೀಟಿಂಗು ಇಂಟಿಮೇಷನ್ ಮಾಡಿ ಬರ್ಮಾಡ್ಕೊಂತ ಇದ್ದಾರೆ. ಮೊನ್ನೆ ಉರುಸ್ ನಡೀತು. ಉರುಸ್ ಸಂದರ್ಭದಲ್ಲಿ ನಾವು ಹೋಗಿ ನಮಗೆ ಅಧ್ಯಕ್ಷರ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನೂ ಆಗಿದ್ದೀನಿ, ಆಹ್ವಾನ ಕೊಟ್ಟಿದ್ರು, ಅಲ್ಲಿ ಹೋಗಿದ್ದೆ. ಉರುಸ್ ಕಾರ್ಯಕ್ರಮಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕು, ಸರ್ಕಾರದಿಂದ ವಕ್ಫ್ ಬೋರ್ಡಿಂದ 22 ಲಕ್ಷ ಚಿಲ್ಲರೆ ಅನುದಾನವನ್ನು ಕೊಟ್ಟಿದ್ರು. ಆ ಅನುದಾನದಲ್ಲಿ ಉರ್ಸಿಗೆ ಬರುವ ಭಕ್ತಾದಿಗಳಿಗೆ ಏನು ಸೌಕರ್ಯ ಮಾಡಬೇಕು ಅದೆಲ್ಲ ಒಪ್ಪಿಸೋಕ್ಕೆ ಎಲ್ಲರ ಮುಂದೆ ಒಪ್ಪಿಸಿದ್ರು. ಇವಾಗ ವರ್ಷದಲ್ಲಿ 4 ಲಕ್ಷಕ್ಕೆ ಎಲೆಕ್ಟ್ರಿಷಿಯನ್ದು ಮತ್ತು ಸೌಂಡ್ ಸಿಸ್ಟಮ್ದು ಒಪ್ಸಿದ್ರು. ಅದರಲ್ಲಿ ಮೊನ್ನೆ 2ನೇ ತಾರೀಕು ಮೀಟಿಂಗ್ ನಡೀತು, ಉರುಸಾದ್ಮೇಲೆ ಮೀಟಿಂಗ್ ನಡೀತು ಅಂತ ನನಗೆ ಗೊತ್ತಾಯಿತು.
ನಮ್ಗೆ ಮೀಟಿಂಗ್ ಕರೆದಿಲ್ವಲ್ಲ ಅಂದ್ಕೊಂಡು ಯೋಚನೆ ಮಾಡ್ಕೊಂಡೆ. ಆಯ್ತು ಅಂದಿದ್ದೆ, ಸುಮ್ಮನೆ ಇದೆ. ಅದ್ರಲ್ಲಿ ಒಬ್ಬರನ್ನ ನಾನು ಕೇಳಿದೆ. ಒಬ್ಬರನ್ನ ಅಂದ್ರೆ ಅಮಾನುಲ್ಲ ಅಂತಿದ್ದಾರೆ ಅದ್ರ ಸದಸ್ಯರು. ಅವ್ರು ಕೇಳಿದೆ, ಏನಪ್ಪಾ ಮೀಟಿಂಗ್ ಹೋಗಿತ್ತಾ, ಮೀಟಿಂಗ್ ನಡೀತಾ ಅಂತ. ಅವ್ರು ಹೇಳಿದ್ರು, ಆಯ್ತಪ್ಪ ಮೀಟಿಂಗ್ ನಡೀತು, ನಾನು ಲಾಸ್ಟಲ್ಲಿ ಹೋದೆ, ಕೋರಮ್ ಇತ್ತು, ಮೀಟಿಂಗ್ ಮುಗಿಸಿದೀವಿ ಅಂದೆ. ಕೋರಮ್ ಇತ್ತು ಮೀಟಿಂಗ್ ಮುಗಿಸಿದ್ರೆ ಅಂದ್ರೆ ನನ್ನ ಡೌಟ್ ಆಯ್ತು. ಕೋರಮ್ ಇತ್ತಂತ ಹೊರಡೆ ಯಾಕೆ ಮಾಡ್ಬೇಕಾಯ್ತು ಇವರು? ಮೀಟಿಂಗ್ ಆಯ್ತು ಅಂದಿದ್ರೆ ಆಗ್ತಾ ಇತ್ತಲ್ಲ ಅಂದಿಂದ ನಾನು ಬೆಳಗ್ಗೆ ಹೋಗಿದ್ದೆ. ಆ ಸೂಪರ್ವೈಸರ್ ಹತ್ರ ನಾನು ಇಟ್ಕೊಂಡೆ, ಏನಪ್ಪ ಎಷ್ಟು ಜನ ಬಂದಿದ್ರು, ಏನಾಯ್ತಪ್ಪ ಅಜೆಂಡಾ ಏನು ಅಂತ ಕೇಳಿದೆ. ಇಲ್ಲ 8 ಜನ ಬಂದಿದ್ರು, ಲಾಸ್ಟಲ್ಲಿ ಅಮಾನು ಬಂದಿದ್ರು, 9 ಜನ ಆಗಿದ್ದು ಅಂತ. ಹಿಂಗೆ ಅಜೆಂಡಾ ಏನ್ ಬರ್ದಿದ್ಯಪ್ಪ ಅಂದ್ರೆ, ಇಲ್ಲ ಅಜೆಂಡಾ ಬರ್ದಿದ್ದಾರಂತೆ. ಅದ ಹೆಂಗಪ್ಪ 21 ಜನದಲ್ಲಿ 11 ಜನ ಇರಬೇಕು ಮೀಟಿಂಗ್ ನಡಿಬೇಕಾದ್ರೆ, ಅಜೆಂಡಾ ಹೆಂಗ್ ಬರ್ದಿ, ಹೆಂಗ್ ಬರ್ದೀಯ ನೀನು ಅಂದೆ. ಇಲ್ಲಪ್ಪ ಅವ್ರು ಬರೀರಿ ಬರೀರಿ, ಇನ್ನಿಬ್ಬರನ್ನ ನಾವು ಹೇಳ್ತೀವಿ, ಅವ್ರನ್ನ ಸೈನ್ ಹಾಕ್ಸ್ಬಿಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ. ಇನ್ನೇನಪ್ಪ ಮೀಟಿಂಗ್ ಇದ್ದಿದ್ದು ವಿಶೇಷ ಏನಂದ್ರೆ, ಉರ್ಸುದು ಲೆಕ್ಕ ಕೊಡಿ ಅಂತ ಹೇಳ್ಬಿಟ್ಟು ನವೀದ್ನಾಗ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಲೆಕ್ಕ ಕೊಡಕ್ಕೆ ಅಂದ್ರು. ಲೆಕ್ಕ ಕೊಟ್ಲಿಲ್ಲನಪ್ಪ ನವೀದ್ ಅಂತ ಹೇಳಿದ್ರೆ, ಇಲ್ಲ ಲೆಕ್ಕ ಕೊಟ್ಟಿದ್ದಾರೆ, ಮತ್ತೆ ಅದು ಸರಿ ಇಲ್ಲ, ಅವರೇ ಬರ್ಬೇಕು ಡೈರೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲಪ್ಪ ನೋಡೋಣ ಕೊಡು, ಅದೇನ್ ಲೆಕ್ಕ ಕೊಟ್ಟಿದ್ದಾರೆ ಅಂತ ನಾನು ಪೇಪರ್ ತಗೊಂಡು ನೋಡಿದಾಗ ಎಲೆಕ್ಟ್ರಿಷನ್ ಮತ್ತು ಮೈಕ್ ಸೆಟ್ಗೆ 4 ಲಕ್ಷಕ್ಕೆ ಒಪ್ಸಿದ್ವು, 4,20,000 ಇತ್ತು. ಇದೇನಪ್ಪ 4,20,000 ಇದೆ ಅಂದ್ರೆ, ಹೌದು 20,000 ಜಾಸ್ತಿ ಕೊಡಿ ಅಂತ ಕೊಡ್ಸಿದ್ರು. ಯಾರಪ್ಪ? ಅದೇ ಟಮಾಟೊ ಗೌಸು ಉಪಾಧ್ಯಕ್ಷರು. ಅವರು DWC ಉಪಾಧ್ಯಕ್ಷರು ಆಗ್ತಾರೆ, ಇಲ್ಲಿ ಉಪಾಧ್ಯಕ್ಷ ಆಗ್ತಾರೆ. ಪ್ರತಿಯೊಂದು ಉರುಸ್ಗೆ ಉಪಾಧ್ಯಕ್ಷರಿದ್ರೆ ಇಲ್ಲದ ಅಧ್ಯಕ್ಷರಿದ್ರೆ ಬರ್ತಾರೆ. ಎರಡು ಉರ್ಸಲ್ಲಿ ಸದಸ್ಯರಿದ್ರೆ ಇಲ್ಲಿ ತಲೆ ಕೂಡ ಕೊಡ್ಲೇ ಇಲ್ಲ ಅವರು. ಇಲ್ಲಿ ಬಂದು ನೋಡಿದ್ರೆ ಇದು ಇಲ್ಲಿಗಲ್ ತರ 20 ಲಕ್ಷ ಕೊಡ್ಸಿದ್ದಾರೆ. ಎಲ್ಲರೂ ಸಮೀಕ್ಷೆಯಲ್ಲಿ ನಾನು ಎಲ್ಲ ಸದಸ್ಯರನ್ನ ಕೇಳಿ, 4-5 ಸದಸ್ಯರು ಕೇಳಿದೆ, ಏನಪ್ಪ 20,000 ಜಾಸ್ತಿ ಕೊಡ್ಸಿದಾರಲ್ಲ, ಕೊಟ್ಟಿದಾರಲ್ಲ ಅವರಿಗೆ ಹೆಂಗಂದ್ರೆ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂದ್ರೆ ಎಲ್ಲರೂ ಹೇಳಿದ್ರು. ಆ ದುಡ್ಡಲ್ಲಿ ನಮ್ಗೆ ಗೊತ್ತಿಲ್ಲ ನಿಮ್ಗೆ. ಇವರು ಕಮಿಟಿ ನಾವು ಹೋಗಿದ್ದೆ ಸಾಕಂತ ಖುಷಿ ಆಗ್ಬಿಟ್ಟು ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇವಾಗ ಕಮಿಟಿ ಮೀಟಿಂಗ್ ಇತ್ತು, ಕೋರಮ್ ಇಲ್ಲದೆ ಇದನ್ನ ಅಜೆಂಡಾ ಇಗ್ಬೇಕಾದ್ರೆ ಇಲ್ಲಿ ದರ್ಗಾ ಹತ್ರ ಏನ್ ಪ್ರಾಬ್ಲಮ್ ನಡೀತಾ ಇದ್ರೆ ಅದ್ರ ಬಗ್ಗೆ ಆಗ್ಲಿಲ್ಲ. ಮೊನ್ನೆ ಚರ್ಮದ ಟೆಂಡರ್ ಹಾಕಿದ್ದಾರೆ, ಟೆಂಡರ್ ಆಗಿದ್ದನು ಅದೆಲ್ಲ ಏನೋ ಗಲಾಟೆ ಮಾಡ್ಕೊಂಡು ಟೆಂಡರ್ ಆಗಿದ್ದನ್ನ ಟೆಂಡರ್ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಮಾಡ್ಬೇಕಂತ ಯೋಚನೆ ಮಾಡಿಲ್ಲ.
ಮತ್ತೆ ಇವಾಗ ಏನು ವಾಲಂಟ್ರಿಗಳು ಬರ್ತಾ ಇದ್ದಾರೆ, ಡಿ ಗ್ರೂಪ್ ಅಲ್ಲಿ ತಕೊಂಡಿದ್ದೀರಾ, ಅವರು ಕರೆಕ್ಟ್ ಆಗಿ ಬರ್ತಾ ಇದ್ದಾರಾ ಇಲ್ಲ ಅಂತ ಅದ್ರ ಬಗ್ಗೆ ಹೇಳಿಲ್ಲ. ಅದ್ರ ಬಗ್ಗೆ ನಾನು ಸೂಪರ್ವೈಸರ್ ಕೇಳಿದೆ, ಏನಪ್ಪಾ ನಾನು ನೋಡ್ತಾ ಇದ್ದೀನಿ ವಾಲಂಟಿಯರ್ ಇವರು ಡಿ ಗ್ರೂಪ್ ಅಲ್ಲಿ ಇರೋರು ಸರಿಯಾಗಿ ಬರ್ತಾ ಇಲ್ಲ, ನೀನೇನಪ್ಪ ಬಯೋಮೆಟ್ರಿಯಲ್ಲಿ ನೀನು ಸಂಬಳಗಳು ಬರ್ತಾ ಇದೆ ಹೆಂಗಂದ್ರೆ ಹಣ ಬಯೋಮೆಟ್ರಿಯಲ್ಲೇ ಬರ್ತಾ ಇರೋದು, ಒಬ್ಬರು 3,000 ಕಮ್ಮಿ ಬಂದಿದೆ, 4,000. ನಾನು ಹೇಳ್ದೆ 3,000 4,000 ಕಮ್ಮಿ ಬಂದಿದೆ, ಅದೇ ಬಯೋಮೆಟ್ರಿ ಅಂತ ನಡೀತಾ ಇದೆ ಅಂತ ಹೇಳ್ಬೇಡ. ನಮ್ಗೆ ಬೇಕಾಗಿರೋದು ಇಲ್ಲಿ ಸ್ವಚ್ಛತೆ ಬೇಕು, ಕೆಲಸ ಮೇಂಟೆನೆನ್ಸ್ ಆಗ್ಬೇಕು, ನಮ್ಗೆ ಉಳಿಸ್ಬೇಕಂತೇನೋ ಬೋರ್ಡ್ ಹೇಳಿಲ್ಲಪ್ಪ. ನೀನ್ ಯಾಕೆ ಇಲ್ಲ 11 ಗಂಟೆಗೆ ಒಬ್ರು ಬರ್ತಾರೆ, 12:30 ಗಂಟೆಗೆ ಒಬ್ರು ಬರ್ತಾರೆ ನೀನ್ ಹೇಳ್ತಾ ಇದೀಯ, ಇವ್ರ ಮೇಲೆ ನೀನ್ ಏನ್ ಕ್ರಮ ಜರುಗಿಸ್ತೀಯ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಬಿಟ್ಟು ನಾನು ಅದ್ರ ಬಗ್ಗೆ ಹೇಳ್ಬಿಟ್ಟು ಬಂದೆ. ಮತ್ತೆ ಒಬ್ಬರು ಇದರಲ್ಲಿ ಅದೇ ಸದಸ್ಯರಾಗಿದ್ದಾರೆ. ಮತ್ತೆ ಇವ್ರ ಸದಸ್ಯರೆಲ್ಲರೂ ಸೇರಿ ಯಾತ್ರಿ ನಿವಾಸ್ಗೆ ಈ ತರ ಎಲ್ಲ ಒಡೆದು ಹಾಳು ಮಾಡಿದಾರಲ್ಲ ಅಂತ ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ದರ್ಗಾ ಜನ ಬರ್ತಾ ಇರೋ ಜನರಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಮಾಡೋಣ ಅಂತ ಅದು ಮಾಡ್ಲಿಲ್ಲ. ದುಡ್ಡು ಮತ್ತೆ ಜನರೇಟ್ರು ಅದೇನೋ ರಿಪೇರಿ ಮಾಡಿದೀವಿ, ಅದು ಲೆಕ್ಕ ಕೊಡ್ಬೇಕು, ಇನ್ನ ಬರ್ಬೇಕು CC ಕ್ಯಾಮ್ರಾಗಳಂತ, ಇದು ಯಾರಿಗೂ ತಿಳಿಸೇ ಇಲ್ಲ. ಕಮಿಟಿಯಲ್ಲಿ ನಾನು ಇದು ಈ ಕೆಲಸ ಮಾಡ್ಸಿರೋದು ಉಪಾಧ್ಯಕ್ಷರು ನಾನ್ ಮಾಡ್ಸಿರೋದು ಅಂತ ಟಮಾಟ ಗೋಸ್ ಅಂತಾರಲ್ಲ ಅವ್ರು ನಾನ್ ಮಾಡ್ಸಿದ್ದೀನಿ, ಅದು ನನ್ ಲೆಕ್ಕ ಬರ್ಬೇಕು. ಇದು ಇವ್ರ ಇಷ್ಟ ಅಂತರ ಮಾಡ್ಕೊಂಡು ಅಫಿಷಿಯಲ್ ಮೇಲೆ ದಬ್ಬಾಳಿಕೆ ಆಗ್ತಾ ಇದ್ದಾರೆ. ಅಫಿಷಿಯಲ್ಗೆ ಧಮಕಿ ಹಾಕೋದು, ಬೆದರಿಸೋದು, ಇದೇ ಕೆಲಸ ಆಗ್ಬಿಟ್ಟಿದೆ ಇವ್ರದ್ದು. ಇವಾಗ ನಿನ್ನೆ ಕಮಿಟಿಯಲ್ಲಿ, ಮೊನ್ನೆ ಕಮಿಟಿಯಲ್ಲಿ ಸದಸ್ಯರು ಬಂದು ಅಧ್ಯಕ್ಷರ ಪಕ್ಕದಲ್ಲಿ ಕೂತ್ಕೊಂತಾರೆ. ನಮ್ಮೂರಲ್ಲಿ ನಾನು ಮತ್ತೆ ಕಾರ್ಯದರ್ಶಿ ರಿಸೈನ್ ಕೊಟ್ಟಿದ್ರೆ ಕಾರ್ಯದರ್ಶಿನೂ ಟೆದರರ್ ಬಂದು ಮಾಮೂಲಿ ಸದಸ್ಯರ ಜೊತೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಚೆ ಕಡೆಯಿಂದ ಈ ಬೋರ್ಡ್ ಅವ್ರು ಮಾಡಿರೋದು ಏನ್ ಮಾಡಿದ್ದಾರೆ, 21 ಜನ ಹಾಕಿ ಮುರುಮಲ್ಲ 10 ಕಿಲೋಮೀಟರ್ ಇಂದ 11 ಜನ ಇರಬೇಕು, ತಾಲೂಕ್ ಸರ್ವನಿಂಗ್ 5 ಜನ ಇರಬೇಕು, ಕರ್ನಾಟಕ ಎಲ್ಲ 5 ಜನ ಇರ್ಬೇಕಂತ ಒಂದು ಬೈಲಾ ಮಾಡಿದ್ದಾರೆ. ಆ ಬೈಲಾ ಪ್ರಕಾರ ಪ್ರತಿಯೊಂದ್ಸಲ ಇವರೇ ಬರ್ತಾರೆ, ಡಿಸ್ಟಿಕ್ ಅಲ್ಲೂ ಇವರೇ ಇರಬೇಕು, ನಮ್ಮ ಇದ್ರಲ್ಲಿನೂ ಅವರೇ ಬರ್ಬೇಕು. ಯಾರಂದ್ರೆ ಇವತ್ತ ಟಮಾಟೊ ಹೌಸ್ ಡಿಸ್ಟಿಕ್ ಅಲ್ಲಿ ಇದ್ದಾರೆ ಉಪಾಧ್ಯಕ್ಷರಾಗಿ, ಇಲ್ಲೂ ಉಪಾಧ್ಯಕ್ಷರು. ಯಾಕಂದ್ರೆ ಇವ್ರಿಗೆ ರಾಜಕೀಯ ಅವರು ಗುರ್ತಿರ್ತಾರೆ, ಮತ್ತೆ ಬೋರ್ಡ್ ಅಲ್ಲಿ ಇರುವ ಮೆಂಬರ್ಗಳು ಇರ್ತಾರೆ, ಇವರೇ ಹಾಕೊಂಡ್ ಬರ್ತಾರೆ. ನಾನು 10 ಸಲ ಹೇಳಿದ್ದೀನಿ, ನಮ್ಮ ಮುರುಮಲ್ಲ ದರ್ಗಾ, ನಮ್ಮ ಮುರುಮಲ್ಲಗೆ ಸೆಕ್ರೆಟರಿನೂ ಮತ್ತು ಅಧ್ಯಕ್ಷ ಇದು ನಮ್ಗೆ ಕೊಡ್ಬೇಕು. ಯಾಕಂದ್ರೆ ನಮ್ಗ್ ಕೊಟ್ರೆ ಇಲ್ಲಿ ಏನ್ ಅನಾನುಕೂಲ ಆಗುತ್ತೆ ಅಂತ ನಮ್ಗ್ ಗೊತ್ತಿರುತ್ತೆ, ಬೆಂಗಳೂರಲ್ಲಿ ಇರೋರು ಗೊತ್ತಿರುತ್ತಾ? ಬೆಂಗಳೂರಲ್ಲಿ ಇರೋ ಅವ್ರು ಇರೋ ಗೊತ್ತಿರಲ್ಲ. ಇವಾಗ ಮೋಮಿನ್ ಸೇಠ್ ಅವ್ರಿಗೆ ಅಧ್ಯಕ್ಷರು ಕೊಟ್ಟಿದ್ದಾರೆ, ಬಹಳ ಒಳ್ಳೆಯವರು. ಇವತ್ತು ನಮ್ಮ ಮುರುಮಲ್ಲ ದರ್ಗಾ ಅನ್ಸ್ಕೋಬೇಕಾದ್ರೆ ಅವರು ಮಾಡಿರುವ ತ್ಯಾಗ ಜಾಸ್ತಿ ಇದೆ. ಇವತ್ತು 5 ಜನ 6 ಜನ ದರ್ಗಾ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ದುಡ್ಡು, ಸ್ವಂತ ದುಡ್ಡಿಂದ. ಬೋರ್ಡಿಂದ ಇದ್ದಿದ್ರೆ ದರ್ಗಾನ ಅನ್ಸ್ತಾ ಇಲ್ಲ. ಅಂತ ಅವ್ರ ಅಧ್ಯಕ್ಷರು ಆಗ್ಬೇಕಂದಿದ್ದಕ್ಕೋಸ್ಕರ ನಾನು ಬಿಟ್ಕೊಟ್ಟೆ ಅವರಿಗೆ ಮಾಡ್ಲಿ ಅಂತ. ಇವಾಗ ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದರ್ಗಾವನ್ನು ಮಾಡ್ಬೇಕಂತ ಏನು 32 ಕೋಟಿ ಮೊನ್ನೆ ಗುದ್ಲಿ ಪೂಜೆ ಆಗಿದೆ. ಅವ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ಲಾನ್ ಮಾಡಿದ್ದಾರೆ ಯಾವ ತರ ಮಾಡ್ಬೇಕಂತ. ನಮ್ಮ ಈ ಮೋಮಿನ್ ಸೇಟು ಅಧ್ಯಕ್ಷ ಇದಾರಲ್ಲ, ಅವ್ರು ಕೂಡ ಪ್ಲಾನ್ ಮಾಡಿ ಅವ್ರ ರೀತಿಯನ್ನು ತಂದು ಇಕ್ಕಿದ್ದಾರೆ ಇವರು. ನಮ್ಮ ಮುರುಗಮಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಅವ್ರಿಗೆಲ್ಲಾನು ಅವಾರ್ಡ್ಗಳಾಗ್ತಾರೆ ಇವರೆಲ್ಲಾನು. ಇವ್ರು ಹೇಳ್ದಂಗೆ ಅವ್ರು ಕೇಳ್ಬೇಕು. ಅಧ್ಯಕ್ಷರು ಕೂಡ ಮಾಡಕ್ಕೆ ಏನ್ ಮಾಡಕ್ ಕೆಲಸ ಕೊಡಲ್ಲ, ನಾವ್ ಹೇಳ್ದಂಗೆ ನೀವು ಕೇಳ್ಬೇಕಂತ ಇದೆಲ್ಲ ಇದ್ ಮಾಡ್ಕೊಂಡು ಹಾಳ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಮಾನ್ಯ ತಾಲೂಕ್ ದಂಡಾಧಿಕಾರಿಗಳು 10ನೇ ತಾರೀಕು ಮೀಟಿಂಗ್ ಇದೆ ಅಂತ ಅದರ ಒಳಗಡೆ ಬಂದು ಇವರೆಲ್ಲ ಕುಲಂಕುಷವಾಗಿ ಏನು ಇಲ್ಲಿ ನಡೀತಾ ಇದೆ ಅಂತ ಬಂದು ವಿಚಾರಿಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದು ಅತಿ ಪ್ರಸಿದ್ಧವಾದ ದೇವಸ್ಥಾನ ದರ್ಗಾ ಇದು. ಇಲ್ಲೇನ್ ಮಾಡ್ತಾ ಇದಾರೆ ಅಂತ ಇವ್ರು ಸ್ವಂತ ಮನೆ ದುಡ್ಡು ತರ ವೇಸ್ಟ್ ಮಾಡ್ತಾ ಇದ್ದಾರೆ. ದರ್ಗಾ ದುಡ್ಡೆಲ್ಲ ಫೋಲ್ ಮಾಡ್ತಾ ಇದ್ದಾರೆ. ಒಳಗಡೆ ತಿನ್ನಕ್ ಚಾನ್ಸ್ ಸಿಕ್ಕಿಲ್ಲ ಅಂತ ನಾ ಬಿಟ್ಟಿದ್ದೆ ಸಾಕಂತ ಹೇಳ್ಬಿಟ್ಟು ಇವರೆಲ್ಲಾನು ಏನ್ ಬೇಕು ಅದೆಲ್ಲ ಮಾಡ್ಕೊಂತ ಇದ್ದಾರೆ. ಇವಾಗ 8 ಜನ ಇಟ್ಕೊಂಡು 9 ಜನ ಇಟ್ಕೊಂಡು ಅಜೆಂಡಾ ಹೆಂಗ್ ಬರೀತಾರೆ ಇವರು? ಅಜೆಂಡಾ ಏನ್ ಬರೀಬೇಕು? ನಮ್ ಕೋರಂ ಇಲ್ಲದ ಕಾರಣ ಇದನ್ನು ಮುಂದುವರಿಸಲಾಗಿದೆ ಅಂತ ಬರೀಬೇಕು. ಇವರು ಇಂಥದ್ ಇಂಥ ಇಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಇಂಥದ್ ಮಾಡ್ಬೇಕಂತ ಅವ್ರು ಯಾರೋ ಬಂದಿಲ್ಲ, ನೀವು ಇದ್ ಮಾಡ್ಕೊಳ್ಳಿ ಅಂತ ಇವ್ರು ಬಿಲ್ ಪಾಸ್ಗಳು ಮಾಡ್ಕೊಳ್ಳೋ ರೀತಿಯೆಲ್ಲ ಇವೆಲ್ಲ ಅಜೆಂಡಾಗಳು ಮಾಡಿದ್ದಾರೆ. ಈ ದುಡ್ಡು, ಬೋರ್ಡ್ ದುಡ್ಡೆಲ್ಲ ದುರುಪಯೋಗ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕು. ಬೋರ್ಡ್ ಅವರು ನಿದ್ದೆ ಹೋಗ್ತಾ ಇದ್ದಾರೆ, ಸುಮ್ನೆ ಕಮಿಟಿ ಮಾಡ್ಬಿಟ್ಟು ನಿದ್ದೆ ಹೋಗ್ತಾ ಇದ್ದಾರೆ.
ಮುಂದೆ ಏನ್ ಮಾಡ್ತೀರಾ?
10 तारीख क्या मीटिंग है सर?
ತಾನೇ ನನ್ಗೆ ಗೊತ್ತಾಗಿದ್ದು. ನಿನ್ನೆ ಮೀಟಿಂಗ್ ಇತ್ತಲ್ಲಪ್ಪ, ಏನು ಯಾತಕ್ಕೋಸ್ಕರ ಮೀಟಿಂಗ್ ಇಟ್ಟಿದ್ರೆ ಅಂದ್ರೆ ಉರುಸ್ ಲೆಕ್ಕ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಅವರು ಈ ಪೇಪರ್ ಅಲ್ಲಿ ಇದು ಕೊಟ್ಟು ಕಳ್ಸಿದಾರ, ಲೆಕ್ಕ ಕೊಟ್ಟಿದ್ರು ಇಲ್ಲ ಅವರೇ ಬರ್ಬೇಕು, ನಮ್ದು ಇನ್ನ ಜನರೇಟರ್ದು ಕೇಬಲ್ದು ಏನೋ ಬ್ಯಾಲೆನ್ಸ್ ಇದೆ ಅದು ಇದೆ ಅಂತ ಹೇಳಿದ್ದಾರೆ. ನಿನ್ನೆ ದುರುಪಯೋಗ ಅಂದ್ರೆ ಇವ್ 4 ಲಕ್ಷಕ್ಕೆ ನನ್ನ ನೋಡಿದ್ರೆ 4 ಲಕ್ಷಕ್ಕೆ ಎಲ್ಲರ ಮುಂದೆ ಅವತ್ತು ಅಜೆಂಡಾ ಕೂಡ ಬರ್ದಿದ್ದಾರೆ, ಅವ್ರು ಎಷ್ಟು ಒಪ್ಸಿದ್ದಾರೆ ಅದನ್ನ ಬರ್ದಿದ್ದಾರೆ.
ಹಣ ಯಾವ ರೀತಿ ದುರುಪಯೋಗ ಆಗ್ತಾ ಇದೆ?
4 ಲಕ್ಷಕ್ಕೆ ಜನರ ಎಲ್ಲ ಎಲೆಕ್ಟ್ರಿಷಿಯನ್ ಮತ್ತು ಇದು ಲೈಟಿಂಗು ಮತ್ತು ಸೌಂಡ್ ಸಿಸ್ಟಮ್ ಅಂತ. ಅದ್ರಲ್ಲಿ ನೋಡಿದ್ರೆ 4,20,000 ಇದೆ. ಅದು ಪಾಪ ಅವ್ರು ಕೊಟ್ಟಿರೋದು, ಅವ್ರಿಗೆ ಒಪ್ಸಿರೋದು 4 ಲಕ್ಷ. ನನ್ಗೆ ಅನ್ಸ್ತಾ ಇದೆ 20,000 ಅವ್ರ ಮೇಲೆ ಹಾಕಿ ಇವ್ರು ತಿಂತಾ ಇದಾರೆ ಅಂತ ನಾನು ಅನ್ಸ್ತಾ ಇದೆ. ಇದ್ರ ಮೊದ್ಲು ಏನ್ ಮಾಡಿದ್ರು, ಸ್ಪೆಷಲ್ ಆಫೀಸರ್ ಅಂತ ಆಗ್ಬಿಟ್ಟಿದ್ದೆ, ಅವರು ಸ್ವಂತ ಕಾರಲ್ಲಿ ಬಂದು ಬೇರೆಯವ್ರ ಕಾರ್ ತೋರಿಸಿ ಇದ್ ಮಾಡಿದ್ದಾರೆ. ಆವಾಗ ಯಾರು ಸ್ಪೆಷಲ್ ಆಫೀಸರ್ ಬಂದಿದ್ದಾರೋ ಆ ಒಂದು 70,000 ರೂಪಾಯಿ ಸರ್ಕಾರ ಹಿಡ್ಕೊಂಡಿದೆ. ಇವಾಗ ಯಾರು ಆಫೀಸರ್ ಬಂದಿದ್ರು 20,000 ಇದೆ ಅಲ್ಲ, ಅವ್ರದ್ದು ಹಿಡ್ಕೊಂತಾರೆ. ಆ ಆಫೀಸರ್ಗಳಿಗೆ ಇಲ್ಲಿ ಇರೋ ಕಮಿಟಿ ಉಪಾಧ್ಯಕ್ಷರು ಇವರೆಲ್ಲ ಸೇರ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆ ಹಾಕಿ ಬೆದರಿಸಿ ನಾನು ಅವ್ರನ್ನ ವಿಚಾರಿಸಿದೆ. ವಿಚಾರಿಸಿದಾಗ 20,000 ರೂಪಾಯಿ ಹಿಂಗ ನಾವು 20,000 ಕೈಯಿಂದ ಕೊಟ್ಟಿದ್ದೀವಿ, ನೀವು ಕೊಡ್ರಿ 20,000 ಅಂತ ಕೊಡ್ಸಿದಾರಂತ ಅವ್ರು ಹೇಳಿದ್ರು. ಅಧ್ಯಕ್ಷರು ನಾನು ಕೇಳಿದೆ, ಏನ್ ಅಧ್ಯಕ್ಷರೇ ನಿಮ್ಗೆ ಏನಾನ ಗಮನಕ್ಕೆ ಬಂದಿದೆಯಾ 20,000 ಕೊಟ್ಟಿರೋದು ಈ ತರ ಮಾಡಿದ ಅಂದ್ರೆ, ಇಲ್ಲಪ್ಪ ನನ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಸದಸ್ಯನ ಕೇಳಿದೆ, ನನ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು.
ಅಲ್ಲ, ಹಣ ತಿಂದಿರೋದು ಯಾರು?
ಹಣ ತಿಂದಿರೋದು ಇವ್ರು ಸದ್ಯಕ್ಕೆ ಹೆಸರು ಎಲೆಕ್ಟ್ರಿಷಿಯನ್ ಇದು ಲೈಟಿಂಗ್ ಏನು ಮತ್ತು ಸೌಂಡ್ ಸಿಸ್ಟಮ್ ಕೊಟ್ಟಿದ್ರಲ್ಲ, ಅವ್ರ ಹೆಸರಲ್ಲಿ 20,000 ಜಾಸ್ತಿ ಡ್ರಾ ಆಗಿದೆ.
ಅದು 20,000 ಒಂದೇನಾ, ಇನ್ನ ಮಿಕ್ಕಿದ್ ಬೇರೆ ಏನಾದ್ರು ಆಗಿದೆಯಾ?
ಇವಾಗ ನೋಡ್ಬೇಕು, ಇವಾಗ ಏನ್ ಹೇಳ್ತಾ ಇದಾರೆ ಇವರ ಉಪಾಧ್ಯಕ್ಷರು ಏನ್ ಹೇಳ್ತಾ ಇದಾರೆ ಅಂತ, ನನ್ ಜನರೇಟರ್ದು ಬರ್ಬೇಕು, ಇನ್ನ ಜಾಸ್ತಿ ಆಗಿದೆ ಖರ್ಚು, ಇದ್ರಲ್ಲಿ ಕಮ್ಮಿ ಆಗಿದೆ, ಮತ್ತೆ CC ಕ್ಯಾಮ್ರಾಗಳು ಹಾಕ್ಸಿದೀನಿ ಅಂತ ಹೇಳ್ಬಿಟ್ಟು ಅದೆರಡ್ ಮಾತಲ್ಲಿ ಗಲಾಟೆ ಮಾಡ್ಕೊಂಡು ಹೊಟ್ಟೋದ್ರು. ಅದಕ್ಕೆ ಎರಡು ಬಗ್ಗೆ ಅಜೆಂಡಾನೇ ನಮ್ದು ಇರೋದು ನೆಕ್ಸ್ಟ್ ಮೀಟಿಂಗ್ ಅಂತ ಅವ್ರು ಹೇಳ್ತಾ ಇದಾರೆ. ಇವಾಗ ಲೈಟಿಂಗು ಇದು ಜನರೇಟರ್ದು ನೀವು ರಿಪೇರಿ ಮಾಡ್ಸಿದ್ರೆ 4 ಜನಕ್ಕೆ ತಿಳಿಸಿ ಮಾಡ್ಸಿದ್ರೆ ನಿಮ್ಮ ಅಮೌಂಟ್ ಇರ್ತಾ ಇತ್ತು. ಎಷ್ಟಂತ ಅಮೌಂಟ್ ನೀವು ಇಷ್ಟ ಬಂದಂಗೆಲ್ಲ ಕೊಡಕ್ಕಾಗುತ್ತಾ? ಅದ್ರಲ್ಲಿ ಆ ತರ ಪೋಲಿಂಗ್ ಆಗ್ತಾ ಇದೆ ನನ್ಗೆ ಅನಿಸ್ತಾ ಇದೆ.
ಈಗ
ಇಸ್ಕೊಂತಾರೆ ಬಿಲ್ ಏನ್ರಿ, GST ಕೊಟ್ರೆ ಅವ್ನು ಎಷ್ಟು ಬೇಕಾದ್ರೆ ಬಿಲ್ ಹಾಕೊಡ್ತಾನೆ. ಕಮಿಟಿ ಇರೋದು ಯಾಕೆ? ಏನನ್ನ ಕೆಲಸ ಮಾಡ್ಬೇಕಾದ್ರೆ ಕಮಿಟಿಯಲ್ಲಿ ನಾವು ಎಷ್ಟು ಮಾಡಿದೀವಿ, ಎಷ್ಟು ಅಂತ, ಎಷ್ಟು ಅಪ್ರೂವಲ್ ಆಗಿದೆ ಅಂತ ನಾವು ಅಪ್ರೂವಲ್ ಅದ್ರ ಮೇಲೆ ದುಡ್ಡು ಕೊಡ್ಬೇಕು ನಾವು. ಬಿಲ್ ಏನು ಹೋಗಿ ಅಲ್ಲಿ ನೀವು ತಕೊಂಡ್ ಕಡೆ ಎಲ್ಲ 10,000 ತಕೊಂಡ್ 1 ಲಕ್ಷಕ್ಕೆ ಮಾಡ್ಕೊಡಪ್ಪ, ನೀನ್ GST ತಕೊಂಡ್ರೆ ಮಾಡ್ಕೊಡ್ತಾರ ಅವರು. ಇವಾಗ ಕಮಿಟಿಯಲ್ಲಿ ಅವತ್ತು ಯಾಕೆ ಒಪ್ಸಿರೋದು ಇಂಥ ಇಂಥ ಕೆಲಸ ಇಷ್ಟಿಷ್ಟು ಅಮೌಂಟ್ ಅಂತ? ಕೋರಮ್ ಇಲ್ದೇನೆ ಸಭೆಯಲ್ಲಿ ಏನ್ ಮಾಡಿದಾರೆ, ಅಜೆಂಡಾ ಬರ್ದಿದ್ದಾರೆ, ಇಂಥ ಇಂಥ ಕೆಲಸ ಮಾಡ್ಬೇಕು, ಇಂಥ ಇದ್ ಮಾಡ್ಬೇಕು ಅಂತೆಲ್ಲ. ಅಜೆಂಡಾ ಹೆಂಗ್ ಬರೀತೀರಾ ನೀವು? ಅಜೆಂಡಾ ಬರೆಯಕ್ಕೆ ಅಧಿಕಾರ ಏನಿದೆ? ಅಜೆಂಡಾ ಬರೀಬೇಕಾಗ ಏನಿದೆ? ಕೋರಮ್ ಇಲ್ಲದ ಕಾರಣ ಇದನ್ನು ಮುಂದೂಡಿಸಲಾಗಿದೆ ಅಂತ ನೀವು ಅಷ್ಟು ಬರಿಬೇಕು. ಆ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ಇದ್ ಮಾಡ್ಬೇಕು, ಇಬ್ಬರು ಬಂದ್ಮೇಲೆ ಸೈನ್ ಹಾಕೊಳ್ಳಿ ಅಂದ್ರೆ ಇನ್ನ ಅವ್ರಿಗೇನ್ ಗೊತ್ತಿರಲ್ಲ, ಇವ್ರ ಏನ್ ಬೇಕಾದ್ರೆ ತಿನ್ಕೋಬಹುದಲ್ಲ. ಇವ್ರು ಹಾಕಿದ್ದೆ ಬರ್ದಿರೋ ಅಜೆಂಡಾಗೆ ಓಕೆ ಆಗುತ್ತಲ್ಲ, ಅದ್ ಹೆಂಗ್ ನೀವ್ ಮಾಡ್ತೀರಾ?
ಈಗ
ಕಾರ್ಯದರ್ಶಿ ಸಿಕ್ಕಿದ್ರು ಅವರು, ಕಾರ್ಯದರ್ಶಿ ಯಾರು ಇನ್ನ ಬೋರ್ಡ್ ಇಂದ ಆಗಿಲ್ಲ, ಕಾರ್ಯದರ್ಶಿ ಅಂತ ಅವ್ರು ಬಂದಿಲ್ಲ. ಇವಾಗ ಅವರೇ ಏನು ಕಾರ್ಯದರ್ಶಿ ಅನ್ಕೊಂಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ನಾವು ಕರ್ದಿದ್ವಿ, ಬರ್ದೇ ಇದ್ರೆ ನಾವು ಅಜೆಂಡಾ ಪಾಸ್ ಮಾಡ್ಕೊಂತೀವಿ. ಅದ್ ಹೆಂಗ್ ಮಾಡ್ಕೊಂತೀವಿ ನೋಡಿ, ಅವರು ಎಷ್ಟು ನಾಲೆಜ್ ಇದೆ ಅವರು, ಸೆಕ್ರೆಟರಿ ಅಂತ ಅವರು ಕಾರ್ಯದರ್ಶಿ ಅಂತ ಹೇಳ್ತಾರೆ. ನಾವು ಅವ್ರು ಕರ್ದಿದ್ವಿ, ಇವ್ರು ಕರ್ದಿದ್ವಿ, ಬಂದಿಲ್ಲ ಅಂದ್ರೆ ನಾವು ಮೀಟಿಂಗ್ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳ್ತಾರೆ ನಮ್ ಜವಾಬು.
ಈಗ ಮೀಟಿಂಗ್ ಮಾಡಿರೋದು.
ಉರ್ಸ್ ಕಮಿಟಿ ಅಲ್ಲ, ಉರ್ಸ್ ಕಮಿಟಿ ಇಲ್ಲ, ಪರ್ಮನೆಂಟ್ ಕಮಿಟಿನೇ. ಉರ್ಸ್ ಕಮಿಟಿ ಏನು ಈ ಸಲ ಉರ್ಸ್ ಕಮಿಟಿ ಏನೂ ಇಲ್ಲ, ಪರ್ಮನೆಂಟ್ ಕಮಿಟಿನೇ.
ಮೀಟಿಂಗ್ ನಡೆಯುವಾಗ ಏನೇನು ನಡೆಯುವಾಗ ಆಚೆ ಔಟರ್ಸ್ ಅವ್ರು ಬೇಕಾಗಿರೋರ್ನ ಇಟ್ಕೊಂಡು ಮೀಟಿಂಗ್ ನಡೆಸ್ತಾರೆ. ನೋಡಿ ಎಷ್ಟು ಬೇಜವಾಬ್ದಾರಿಯನ್ನ ಮಾಡ್ತಾರೆ ಅಂದ್ರೆ ಇಲ್ಲಿ ಮುರುಗಮಲದಲ್ಲಿ ಅವ್ರಿಗವ್ರಿಗೆ ಕ್ರಿಯೇಟ್ ಮಾಡಿ ಗಲಾಟೆ. ನಾನು ಮುಂದೆ ಮೀಟಿಂಗ್ ಅಲ್ಲಿ ಬೇರೆಯವರು ಯಾರು ಇರಬಾರ್ದಂತ ನಾನು ಏನ್ ಮಾಡಿದೆ, ನಮ್ಮ ಮೇಲೇನೋ ಕೋಪ ಮಾಡ್ಕೊಂಡ್ರು ನಮ್ಮ ಊರಿನವರು. ನಮ್ಗೆ ನೋಡಪ್ಪ ಆಚೆ ಕಳ್ಸಿಬಿಟ್ರು, ಮುಜಾರ್ಗಳಿಗೆ ಆಚೆ ಕಳ್ಸಿಬಿಟ್ರು, ನಮ್ಮ ಊರಿನವ್ರಿಗೆ ಆಚೆ ಕಳ್ಸಿಬಿಟ್ರು ಅಂತ. ನಾವು ಇಲ್ದೆ ಅವಾಗ ಇವಾಗ ಮೊನ್ನೆ ಮೀಟಿಂಗ್ ಎಲ್ಲ, ಆ ಮೀಟಿಂಗ್ ಅಲ್ಲಿ ಮೆಂಬರ್ಸ್ ಎಲ್ಲ ಅವರು ಕೂರಿಸ್ಕೊಂಡು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ ಇವರು. ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳಿಗೆ ನಾನು ಈ ಊರ್ಸಲ್ಲ ಮುಂದೆ ಊರ್ಸಲ್ಲಿನೂ ಹೇಳಿದ್ದೀನಿ, ಸರ್ ಇಲ್ಲಿ ಬಹಳ ಮಿಸ್ಯೂಸ್ ಆಗ್ತಾ ಇದ್ದಾರೆ, ಇಲ್ಲಿ ಗ್ರೇಡೆನ್ಸ್ ಸರಿಯಾಗಿ ರೀತಿಯಲ್ಲಿ ನಡೆಸ್ತಾ ಇಲ್ಲ, ತಾವು ಬಂದು ಪರಿಶೀಲನೆ ಮಾಡಿ ಒಂದು ಸ್ಟೇಟ್ ಬೋರ್ಡ್ಗೆ ಡಿಸ್ಟ್ರಿಕ್ಟ್ ಬೋರ್ಡ್ಗೆ ಒಂದು ಲೆಟರ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ದಯವಿಟ್ಟು ನೀವು ಬಂದು ಇದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ಕುಲಂಕುಷವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿದೆ.